Hey guys, welcome back to the another vlog. ಹೇಶಿಕನ್ನ ವಿವೇಕಾನಂದ international ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕಂತ ಹೇಳಿ ಇವತ್ತು ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು LKGಗೆ ಅಡ್ಮಿಷನ್ ಮಾಡಬೇಕಂತ, ಬಟ್ ಅವಳಿಗೆ ಏಜ್ ಬಂದು UKGದಾಗಿತ್ತು. ಆದ್ರೂ ಇಲ್ಲಿ ಏನಂತ ಅಂದರು ಅಂದರೆ LKG UKG ಓದಲಿ ಬಿಡಿ, 1 ಇಯರ್ ಆದರೆ ಏನೂ ಆಗಲ್ಲ, ಬಟ್ ನೆಕ್ಸ್ಟ್ ಇಯರಿಂದ 6 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಂತ ರೂಲ್ಸ್ ಬಂದರೂ ಬರ್ಬೋದು ಅಂತ ಹೇಳಿ. ಸೊ ಅದಕ್ಕೆ LKGಗೆ ಅಡ್ಮಿಷನ್ ಮಾಡಿಬಿಟ್ವಿ. ಆ್ಯಂಡ್ ಇದು ಫಸ್ಟ್ ಡೇ ಅವಳು ಹೋಗಿದ್ದಂಥ ಸ್ಕೂಲ್ಗೆ. ಫಸ್ಟ್ ಡೇ ಹೆಂಗೆ ಕುತ್ಕೊಂಡಿದ್ಲು, ಏನು ಮಾಡ್ತಿದ್ಲು ಅಂತ ನಾನು ತುಂಬ ಬೇಗ ಹೋಗಿ ನೋಡ್ತಿದ್ದೆ. ಯಾಕಂದರೆ ತುಂಬ ಅಳ್ತಾಳೆ ಅವಳು, ನಮ್ಮನ್ನ ಬಿಟ್ಟು ಯಾವತ್ತೂ ಇರೋದಿಲ್ಲ, ಅಜ್ಜಿ ತಾತನ ಬಿಟ್ಟಂತೂ ಇರೋದೇ ಇಲ್ಲ. ಹಾಗಾಗಿ ನಾನು ಅವಳನ್ನ ಅಬ್ಸರ್ವ್ ಮಾಡಬೇಕಿತ್ತು ಅಂದ್ಬಿಟ್ಟು ಅಲ್ಲೇ ಕೂತಿದ್ದೆ ನಾನು. ಒಂದು 12ವರೆಗೂ ಅಲ್ಲೇ ಇದ್ದೆ. ಅದಾದಮೇಲೆ ಅವಳಿಗೆ 3:30ಗೆ ಬಿಡೋದು, ಬೆಳಗ್ಗೆ 9ಇಂದ 3:30ವರೆಗೂ ಅವಳ ಕ್ಲಾಸ್ ಟೈಮಿಂಗ್ಸ್. ಸೊ ವಿವೇಕಾನಂದ ಸ್ಕೂಲಲ್ಲಿ ನಾನು ಆಚೆ ಹೋಗಿ ಗೇಟ್ ಹತ್ರ ಕಾಯ್ಕೊಂಡು ನಿಂತಿದ್ದೆ, ನೋಡ್ತಾ ಇದ್ದೆ ಏನು ಮಾಡ್ಬೋದು ಇವಳು ಅಂತ. ಕುತ್ಕೊಂಡು ಎಲ್ಲರೂ ನೋಡ್ತಾ ಇದ್ಲು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ನನ್ನ ಅವಳು ನೋಡ್ಬಿಡ್ತಾಳೆ. ಆ ಟೈಮಲ್ಲಿ ಅವಳು ಅಳ್ತಾಳಲ್ಲ, ಆವಾಗ ನನಗೆ ಇರೋಕ್ಕಾಗಿಲ್ಲ, ಓಡೋಗ್ಬಿಟ್ಟು ಟೀಚರ್ನ ಹೇಳಿ ಕರ್ಕೊಂಬಿಟ್ಟಿದ್ದೆ. ಇವಾಗ ನೋಡ್ತಾಳೆ ನೋಡಿ ನನ್ನನ್ನು, ನಾನು ಝೂಮ್ ಮಾಡಿದ್ಮೇಲೆ ನನ್ನನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡ್ತಾಳೆ. ಆವಾಗ ಅವಳಿಗೆ ಅಳು ಹೆಂಗೆ ಬಂದ್ಬಿಡುತ್ತೆ ಅಂತ ನೋಡ್ಬಿಟ್ಲು. ಪಾಪ ಅನ್ಸ್ಬಿಡ್ತು ನನಗೆ ಅವಳು ಅಳೋದು ನೋಡಿ. ಹೋಗಿ ಪಟ್ಟಂತ ಕರ್ಕೊಂಡ್ಬಿಟ್ಟೆ. ಆ್ಯಂಡ್ ಇದು ಸೆಕೆಂಡ್ ಡೇ. ಇವಾಗ ಸ್ಕೂಲಿಗೆ ಹೋಗ್ಬೋದು, ನಾನು ರೆಡಿ ಇದ್ದೀನಿ ಅನ್ನೋ ಥರ ಒಂದು ಫೀಲಲ್ಲಿದ್ದಾಳೆ. ಓಕೆ, ಬಟ್ ಅಳ್ತಾ ಇಲ್ಲ. ಅಂದರೆ ಅವಳು ನನ್ನನ್ನು ನೋಡಿ ಅಳಲ್ಲ, ಯಾರು ಇಲ್ಲ ಅಂತ ಅಂದರೆ ಹತ್ಬಿಡ್ತಾಳೆ. ನಾನು ಇವಾಗ ಅವಳನ್ನ ಬಿಟ್ಟು ಮನೆಗೆ ಹೋಗ್ತೀನಿ ಆ ಥರ ಈಗ ಇಮ್ಯಾಜಿನ್ ಮಾಡಿಕೊಂಡು, ಯಾರು ಇಲ್ಲ ನನಗೆ, ಎಲ್ಲರೂ ಮನೇಲಿದ್ದಾರೆ, ನಾನು ಮಾತ್ರ ಸ್ಕೂಲಲ್ಲಿ ಇರಬೇಕಲ್ಲಪ್ಪ, ಆ ಥರ ಯೋಚನೆ ಮಾಡ್ಕೊಂಡು ಅಳೋದವಳು. ಅದಾದಮೇಲೆ ನೀಟಾಗಿ ಸ್ಕೂಲ್ಗೆ ಹೋಗ್ತಾಳೆ, ಬರ್ತಾಳೆ. ಇವಾಗ ಅಭ್ಯಾಸ ಆಗಿದೆ. ಸೊ ಒಂದು ವೀಕಲ್ಲಿ ನನಗೆ ಅವಳನ್ನ ಸ್ಕೂಲಿಗೆ ಕಳಿಸಿ ಕರ್ಕೊಂಡು ಬರೋದು, ಮತ್ತು ನಮಗೂ ಒಂದು ಸ್ವಲ್ಪ ಎಮೋಷ್ನಲಿ ಬೇಜಾರಾಗ್ತಿರುತ್ತಲ್ಲ, ಸೊ ಹಾಗಾಗಿ ಎಡಿಟಿಂಗ್ ಮಾಡೋಕ್ಕೆಲ್ಲ ನನಗೆ ಆಗಲಿಲ್ಲ. ಅದ್ರ ಜೊತೇಲಿ ನಾನು ಮನೆನ ಇಲ್ಲಿ ಸ್ಕೂಲ್ ಹತ್ರನೇ ಶಿಫ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸಿಂಗಲ್ ಬೆಡ್ರೂಮ್ ಹೋಮ್ನ ಸರ್ಚ್ ಮಾಡ್ತಾ ಇದ್ದೆ. ಅದ್ರ ಮಧ್ಯೆ ನನಗೆ ಟೈಮ್ ಸಾಕಾಗದೇ ಇರೋ ಕಾರಣ ನಾನು ಎಡಿಟಿಂಗ್ಸ್ ಮಾಡಿ ವ್ಲಾಗ್ಸ್ ಅಪ್ಲೋಡ್ ಮಾಡಿಲ್ಲ.
ಹಾಗೆ ನಾನು ನಮ್ಮ ಪಾಪುಗೆ ಲವ್ ಲ್ಯಾಪಿಂದ ಜಾಯ್ ಬೇಬಿ ವಾಕರ್ನ ತರಿಸಿದ್ದೀನಿ. ಆ್ಯಕ್ಚುಲಿ ಇದು 9+ ಮಂತ್ಸಿಂದ ನೀವು ಯೂಸ್ ಮಾಡ್ಬೋದು. ಇದು ನನಗೊಂಥರ ಫೇವ್ರೆಟ್ ಕಲರ್ ಕಾಂಬಿನೇಷನ್ ಗೊತ್ತಾ, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಮ್ಯೂಸಿಕಲ್ ಟಾಯ್ ಟ್ರೇ ಇದೆ, ಹಾಗಾಗಿ ಮ್ಯೂಸಿಕ್ ಆನ್ ಮಾಡಿದ್ರೆ ಸಾಕು, ನಾವು ಆಟ ಆಡ್ಸೋದೇನು ಬೇಡ ಊಟ ಮಾಡಿಸುವಾಗ. ಅದ್ರ ಜೊತೆಲಿ 360 ಡಿಗ್ರಿ ವೀಲ್ ತಿರುಗುತ್ತೆ, ಸೊ ತುಂಬ ಕಂಫರ್ಟಬಲ್ ಆಗಿ ಮೂವ್ ಮಾಡ್ಬೋದು. ಜೊತೆಲಿ ನಮಗೆ 3 ಲೆವೆಲ್ ಹೈಟ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ ಈ ಒಂದು ವಾಕರಲ್ಲಿ. ಆ್ಯಂಡ್ ನಾವು ಅದನ್ನು ಫೋಲ್ಡಬಲ್ ಸಹ ಮಾಡ್ಬೋದು, ಹಾಗೆಯೇ ಬೇಕಾದ್ರೆ ಅನ್ಫೋಲ್ಡ್ ಸಹ ಮಾಡ್ಬೋದು. ಫೋಲ್ಡ್ ಮಾಡಿ ನಾವೆಲ್ಲಾದರೂ ಒಂದು ಕಡೆ ಅದನ್ನು ಇಡ್ಬೋದು. ಅದಕ್ಕೆ ಅಂತಲೇ ಒಂದು ಎಕ್ಸ್ಟ್ರಾ ಸ್ಪೇಸ್ ಮಾಡಿ ಇಡೋ ಅವಶ್ಯಕತೆ ಇರೋದಿಲ್ಲ. Strong and sturdy body material ಇದು, ಬೇಗ ಬೆಂಡ್ ಆಗೋದಿಲ್ಲ. ಹಾಗೇನೆ ನಮಗೆ 5 ಲೆವೆಲ್ ಸೀಟ್ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತಾರೆ, ಹೈಟ್ ತಕ್ಕಂಗೆ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಸಾಫ್ಟ್ ಆ್ಯಂಡ್ ಬ್ರೆತಬಲ್ ಕುಷನ್ ಸೀಟ್ನು ಸಹ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಮಗುಗೇನು ಒತ್ತೋದಿಲ್ಲ. ಈಸಿಯಾಗಿ ಫೋಲ್ಡ್ ಮಾಡ್ಬೋದು, ಎಲ್ಲ ಪೂರ್ತಿ ಈಸಿಯಾಗಿ ಫೋಲ್ಡ್ ಮಾಡಿ ಒಂದ್ ಕಡೆಗೆ ನಾವು ಎತ್ತಿಡ್ಬೋದು. ಆ್ಯಂಡ್ ಇದು ತುಂಬ ಸ್ಟ್ರಾಂಗ್ ಆಗಿದೆ. ಆ್ಯಕ್ಚುಲಿ ತುಂಬ ಅಂದರೆ ಇವಾಗ ಲೋ ಕ್ವಾಲಿಟಿ ಥರ ಅಲ್ಲ, ಕ್ವಾಲಿಟಿ ಸಕ್ಕತ್ತಾಗಿದೆ. ಅದ್ರ ಜೊತೆಲಿ ನಮಗೆ ಅಲ್ಲಿ ಟಾಯ್ಸ್ ಇದೆಯಲ್ಲ, ಅದು ರೊಟೇಟ್ ಆಗುತ್ತೆ, ಲೈಟ್ ಆ್ಯಂಡ್ ಮ್ಯೂಸಿಕ್ ಸಹ ಬರುತ್ತೆ. ಅದನ್ನು ರಿಮೂವ್ ಮಾಡಿ ಸಹ ನಾವು ಇಡ್ಬೋದು. ಊಟ ಮಾಡುವಾಗೆಲ್ಲ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ಬೈ ಮಾಡಿ. Start your little one's comfortable journey. BPA free and non toxic material ಇದು. ಸೊ ಬೈ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ನಾನು ಲಿಂಕ್ನ ಕೊಟ್ಟಿರ್ತೀನಿ.
ಆ್ಯಂಡ್ ಇಲ್ಲಿ ನಾನು ಒಂದು ಮನೆ ನೋಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಸಂತೃಪ್ತಿ ನಿಲಯ ಅಂತ ಇತ್ತು. ಅದು ಸಿಂಗಲ್ ಹೋಮೇನೆ, ಆದರೆ ಸಿಂಗಲ್ ಬೆಡ್ರೂಮ್ ಹೋಮೇನೆ, ಆದರೆ ಅದು 6,000 ರೆಂಟ್ ಏನೋ ಹೇಳಿದ್ರು. ಬಟ್ ನನಗೆ ತುಂಬ ಖುಷಿಯಾಗಿತ್ತು, ಯಾಕಂದರೆ ನನಗೆ ಹೆಂಗೆ ಬೇಕು ಅಂದ್ಕೊಂಡಿದ್ದೆ ನಾನು ಮನೇನ, ಅದೇ ರೀತಿ ಸಿಕ್ಕಿತ್ತು ನನಗೆ. ಸೊ ಹಂಗಾಗಿ ನಾನು ಇದೇ ಓಕೆ ಆಗುತ್ತೆ ನನಗೆ ಅಂತ ಅಂದ್ಕೊಂಡು ತುಂಬ ಆಸೆಯಿಂದ ಇದ್ದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾಕಂದರೆ ತುಂಬ ಅಂದರೆ ತುಂಬ ಕ್ಲೀನಾಗಿತ್ತು ಆ್ಯಂಡ್ ಚೆನ್ನಾಗೂ ಮೇಂಟೈನ್ ಮಾಡಿದ್ರು ಆಲ್ಮೋಸ್ಟ್ ಎಲ್ಲವೂ ಕೂಡ. ಸೊ ಹಾಗಾಗಿ ಆ್ಯಂಡ್ ಓನರ್ ಬಂದು ಅವರು ದೇವ್ರ ವಿಗ್ರಹನ ಸೇಲ್ ಮಾಡ್ತಾರೆ ಬೆಳಗುಳದಲ್ಲಿ. ಸೊ ಅವರು ಆ್ಯಂಡ್ ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡುತ್ತಿರೋ ಕಾರಣ ನಾನು ಯಾರು ಅಂತ ಅವ್ರಿಗೆ ಗೊತ್ತಿತ್ತು ಆ್ಯಕ್ಚುಲಿ ಮುಂಚೆನೆ. ಸೊ ಏನು ಹೇಳೋದು ಏನು ಬೇಕಾಗಿಲ್ಲ, ಎಲ್ಲ ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿದೆ ನಮ್ಮ ಬಗ್ಗೆ ಆ್ಯಂಡ್ ಅವ್ರ ಬಗ್ಗೆ ನಮಗೂ ಗೊತ್ತಿದೆ ಅಂತ ಇದ್ದಾಗ ಚೆನ್ನಾಗಿತ್ತಲ್ವ ಅಂದ್ಬಿಟ್ಟು ಇದೇ ಒಂದು ಮನೇನ ಮಾಡ್ಕೋಬೇಕಂತ ತುಂಬ ಆಸೆ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಆ ಮನೆ ಇನ್ನೊಬ್ರಿಗೆ ಆಗೋಗಿತ್ತು. ಆ್ಯಂಡ್ ಅದೇ ನೋಡ್ಕೊಂಡು ಬಂದು ನೆಕ್ಸ್ಟ್ ಡೇಗೆ ಅವಳನ್ನ ಮತ್ತೆ ಪಿಕ್ ಮಾಡೋಕೆ ಹೋದೆ. ಅವಾಗ ಹೆಂಗಿದ್ಲು ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಡೇ 1, ಡೇ 2, ಡೇ 3 ಈ ಥರ ಈ ಒಂದು ವೀಕಲ್ಲಿ ಅವಳು ಹೆಂಗೆ ಸ್ಕೂಲ್ಗೆ ಅಡ್ಜಸ್ಟ್ ಆದ್ಲು ಅನ್ನೋ ಒಂದು ಮೆಮೊರೇಬಲ್ ಆಗಿರಲಿ ಅಂತ ಈ ಒಂದು ವ್ಲಾಗ್ನ ಮಾಡ್ತಾ ಇರೋದು. ಆ್ಯಂಡ್ ನಾನು ಕಾರಲ್ಲಿ ಕುತ್ಕೊಂಡು ವಾಯ್ಸ್ ಕೊಡ್ತಾರೋ ಕಾರಣ ನನ್ನ ಮಗಳು ಯಾವಾಗಲೂ ಡೋರ್ ಹಾಕೋದು ತೆಗಿಯೋದು ಸೌಂಡ್ ಮಾಡ್ತಾನೆ ಇರ್ತಾಳೆ. ಸೊ ಇವಾಗ ಅವಳು ಆರಾಮಾಗಿ ಕೂತಿದ್ದಾಳೆ, ಅವಳಿಗೆ ಗೊತ್ತಿಲ್ಲ ನಾನು ಬಂದಿದ್ದೀನಿ ಅಂತ. ಬಟ್ ಒಂದೇ ಒಂದು ಲುಕ್ಕಲ್ಲಿ ನೋಡ್ಬಿಟ್ಲು ನನ್ನನ್ನು ಅವಳು. ಅವಾಗಳಿಗೆ ಅರ್ಥ ಆಯ್ತು ಅಮ್ಮ ಬಂದಿದ್ದಾರೆ ಅಂತ. ಅಮ್ಮ ಅನ್ನಲ್ಲ ಆ್ಯಕ್ಚುಲಿ, ಅವಳು ನನ್ನ ಚಿನ್ನು ಚಿನ್ನು ಅಂತಾಳೆ. ಸೊ ಇವಾಗ ಅವಳು ನೋಡಿದ್ದಾಳೆ ಇರಮ್ಮ. ಇವಾಗ ಅವಳು ನೆಕ್ಸ್ಟ್ ಅಲ್ಲೋ ಕುತ್ಕೊಂಡಿರ್ತಾಳೆ, ನಾವು ಹೋಗಿ ಕರ್ಕೊಂಡು ಬರ್ಬೋದು. ಫಸ್ಟ್ ಬಸ್ಗೆಲ್ಲ ಯಾವ ಯಾವ ಮಕ್ಳು ಹೋಗ್ತಾರೆ ಅವ್ರನ್ನ ಕಳಿಸ್ತಾರೆ. ಆ್ಯಂಡ್ ಇವನು ನಮ್ಮ ಅತ್ತೆ ಮಗನೇ, ನಮ್ಮ ಅಪ್ಪನಿಗೆ ತಂಗಿ ಮಗ.
ಏನು ಅಲ್ಲೇ ಕೂತಿದ್ದಾಳಲ್ಲಿ. ನೀನ್ ಬಾ, ಆಚೆ ಬಾ, ನೀನ್ ಆಚೆ ಬಾ, ಬಾ ನಾನು ಕಳಿಸ್ತೀನಿ ಬಾ, ಬಾ ನಾನು ಕಳಿಸ್ತೀನಿ ಬಾ. ಯಾಕೆ ಕುಡ್ದಿಲ್ಲ ನೀರು? ತಗೋ ನೀರು ಕುಡಿ. ಊಟ ಎಲ್ಲ ಮಾಡ್ಕೊಂಡ? ಮತ್ತೆ ಮತ್ತೆ ಮೊಟ್ಟೆ ಅಂತಿದ್ಯಾ ಮತ್ತೆ?
ಮತ್ತೆ ಹೊಟ್ಟೆ ಹಸಿತೈತೆ.
ಅಯ್ಯೋ ಗಬ್ಬಿ ಗುಬ್ಬಿ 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 ಗುಬ್ಬಿ. ಇವತ್ತು ಚಿನ್ನ ಬೇಕು ಅಂತ ಕೇಳ್ದಾ? ನಾನು ನಾಳೆಯಿಂದ ಬಸ್ಸು ಕಳಿಸ್ತೀನಿ ಹಂಗಾದ್ರೆ. ನಿಜ ಒಪ್ಕೋತಾಳೆ ಹೇಳಿದ್ರು. ನಾಳೆಯಿಂದ ಬಸ್ಸು. ಚಿನ್ನ ಬೇಕು ಅಂತ ಕೇಳಿದ್ಯಲ್ಲ ಇವತ್ತು?
ಇಲ್ಲ.
ಏ ಇಲ್ಲ, ನಾಳೆಯಿಂದ ಬಸ್ ಕಳಿಸ್ತೀನಿ. ಚಿನ್ನ ಬೇಕು ಅಂತ ಕೇಳ್ದಾ? ಕಳ್ಳಿ, ನಿಜ ಹೇಳು.
ಇಲ್ಲ.
ನಿಜ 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 ಹೇಳು, ನಿಜ ಹೇಳು.
ಅಳ್ಳು ಇಲ್ಲ, ಚಿನ್ನು ಇಲ್ಲ.
ಚಿನ್ನನೂ ಇಲ್ಲ, ಅಳುನೂ ಇಲ್ವಾ? ಅಳ್ಳಿಲ್ವಾ ನೀನು? ನಿಜ ಅಳ್ಳಿಲ್ವಾ? ವೆರಿ ಗುಡ್, ನೀನು ಜಾಣೆ ಆಗಿದ್ಯಾ? ನೀನ್ ದೊಡ್ಡೋಳಾಗಿದ್ಯಾ ಇವಾಗ? ಏನ್ ಹೇಳ್ಕೊಟ್ರು?
A.
A ಹೇಳ್ಕೊಟ್ರಾ? ನಾಳೆ ಬಿ ಹೇಳ್ಕೊಡ್ತಾರಾ? ಹೇಳು ಹೇಳು, ಏನು ಹೇಳ್ಕೊಟ್ರು?
A B C D.
ಆಮೇಲೆ ಆಮೇಲೆ ಆಮೇಲೆ
E. F.
ಆಮೇಲೆ
G.
ಹಾಂ.
H.
ಹಾಂ.
I.
ಹಾಂ.
J.
ಹಾಂ, ಆಮೇಲೆ
N.
K.
K.
ಹಾಂ.
L.
ಹಾಂ.
N.
M.
M.
ಹಾಂ.
18.
N.
N.
O.
O.
ಹಾಂ.
P.
ಹಾಂ.
U.
ಹಾಂ.
R.
ಹಾಂ.
L.
S.
S.
T.
T.
ಹಾಂ.
Q.
You.
U.
ಹಾಂ.
Q.
V.
V.
W.
W.
X.
X.
Y.
Y. Z.
Very good, ನನ್ ಜಾಣೆ. ಹೋಗೋಣ ಬೃಂದು? ಬೃಂದಂಗೆ ವೆಯ್ಟ್ ಮಾಡೋಣ ಬಾ ಇನ್ನೊಂದು ಸ್ವಲ್ಪ ಹೊತ್ತು. ನಾನು ದೂಕ್ಲಾ? ಆಯ್ತು ಆಯ್ತು.
ನೀನಿಲ್ಲೇ ಇರಮ್ಮ.
ಹ್ಞೂ
ನೀನಿಲ್ಲ.
ಹ್ಞೂ. ಎಲ್ಲೋಳೆ ಶಿಖಾ? ಮಾಡು ಮೋಚಿಗೆ.
ಮಾಯ
ಇನ್ನೊಂದ್ಸಲಿ ಮಾಡು. ಬಾಯ್ ಮಾಡು. ಹ್ಞೂ ಆಯ್ತು, ಬಾಯ್ ಮಾಡು. ಬಾಯ್ ಮೋಚೋ, ಬಾಯ್. ಸಾಕು ಬಾ. ಚೆನ್ನಾಗೈತೆ ಯೂನಿಫಾರ್ಮು. ಹಾಂ, ಇದೆಲ್ಲ ತೆಗೆಸ್ಕೊಂಡ್ರು ಬಂದ್ರೆ ಸ್ಕೂಲ್ ಹತ್ರ ಇದೆಲ್ಲ ಬೇಕು ಇವ್ರಿಗೆ. ಮೇಯಕ್ಕೆಲ್ಲ ಬೇಕು ಇವಳಿಗೆ, ಆಡಕ್ಕೆಲ್ಲ ಬೇಕು. ಯಶಿಕಾ, ಏನ್ ಹೇಳ್ಕೊಟ್ರು ಸ್ಕೂಲಲ್ಲಿ ಇವತ್ತು? ಏನ್ ಹೇಳ್ಕೊಟ್ಟಿಲ್ಲ. ಇವತ್ತು ಒಂದ್ ಮನೆ ನೋಡ್ಬೇಕಿತ್ತು. ಮನೆ ಇವ್ರು ನಾವು ಮಾತ್ರ ಒಂದು ಶಿಫ್ಟ್ ಆಗೋಣ ಹೋಗೋರ್ಗು ಅಂತ, ಇಲ್ಲ ಸ್ಕೂಲ್ಗೆ ಹತ್ರ ಆಗೋ ಥರ. ಸೊ ಅದಕ್ಕೆ ಕಾಯ್ತಿದ್ದೀನಿ ಮನೆ ನೋಡಕ್ ಹೋಗೋದಕ್ಕೆ. ಯಾರೋ ಬರ್ತಾರೆ, ಮನೆಗೆ ಕರ್ಕೊಂಡು ಹೋಗ್ತಾರೆ, ತೋರಿಸ್ತಾರೆ. ಫಿಕ್ಸ್ ಮಾಡ್ಕೋಬೇಕು ಇವತ್ತು.
ಇವಾಗ ಫಸ್ಟ್ ನಾವು ಈ ಮನೆ ನೋಡೋಕೆ ಬಂದ್ವಿ. ಇವ್ರು ಆ್ಯಕ್ಚುಲಿ ನಮ್ಮ ರಿಲೇಷನ್ನೇ, ನಮ್ಮ ಸೋದ್ರ ಮಾವ ಇದಾರಲ್ಲ, ನಮ್ಮ ತಮ್ಮ, ಅವರು ಫ್ರೆಂಡ್ಗೆ ಫ್ರೆಂಡ್ ಅಂತ ಅವರು. ಸೊ ಹಂಗಾಗಿ ಮನೆ ಇತ್ತು ಬನ್ನಿ ನೋಡಿ ಅಂತ ಕರ್ಕೊಂಡು ಬಂದು ಹೋಗಿದ್ರು. ಚೆನ್ನಾಗಿತ್ತು ಆ್ಯಕ್ಚುಲಿ. ಸಿಂಗಲ್ ಬೆಡ್ರೂಮ್ ಮನೆ, ಮೇಲ್ಗಡೆ ಫುಲ್ಲು ಹೊರಗಡೆ ಫುಲ್ ಪ್ಯಾಸೇಜ್ ಇದೆ. ಸೆಕೆಂಡ್ ಫ್ಲೋರಲ್ಲಿ ಈ ಮನೆ ಇರೋದು. ಆ್ಯಂಡ್ ಯಾವುದು ಫೈನಲ್ ಆಯಿತು ಅಂತ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಲು ಉಗ್ಸೋ ವ್ಲಾಗಲ್ಲೋ ಅಥವಾ ಇಲ್ಲ ಮನೆ ಕ್ಲೀನ್ ಮಾಡೋ ವ್ಲಾಗಲ್ಲೋ ಯಾವುದೋ ಒಂದು ವ್ಲಾಗಲ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲೇ ತೋರಿಸ್ತೀನಿ ಯಾವ್ದು ಫೈನಲ್ ಆಯ್ತು ಅಂತ. ಸೊ ಇದು ಅಷ್ಟೇ 6,000 ರೆಂಟು.
40,000 ಅಡ್ವಾನ್ಸು. ನಾನು ಏನು ಅನ್ಕೊಳ್ತಿದ್ದೀನಿ ಅಂತಂದರೆ, ಸಿಂಗಲ್ ಬೆಡ್ರೂಮ್ ಹೌಸ್ ನೀವು ಎಲ್ಲೇ ನೋಡಿ ಏನೇ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಬಾಡಿಗೆ ಇದೆ, ಓಕೆನಾ? ಬ್ಯಾಂಗ್ಳೂರಲ್ಲಿ ಏನಿದೆ ಸೇಮ್ ಇಲ್ಲೂ ಅದೇ. ಈಗ ಸಿಂಗಲ್ ಬೆಡ್ರೂಮ್ಗೆ ಬ್ಯಾಂಗ್ಳೂರಲ್ಲಿ ಅಂದರೆ ಎಲ್ಲ ಏರಿಯಾದಲ್ಲಿ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಏರಿಯಾದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಈ ಮನೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲಿ ಬಂದು ಓನರ್ಸ್ ಇಬ್ಬರು ಲಾಯರ್ಸ್ ಇದ್ದಾರೆ, ಗಂಡ ಹೆಂಡತಿ ಆ್ಯಂಡ್ ಫ್ಯಾಮಿಲಿ ಪೂರ್ತಿ ಇದ್ದಾರೆ. ಆ್ಯಂಡ್ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ನಮ್ಮ ಚಿಕ್ಕಪ್ಪ ಇದ್ದರು. ಸೊ ಹಂಗಾಗಿ ನಾನು ಆ ಮನೆನ ನೋಡಿದೆ. ಆ್ಯಂಡ್ ಇಲ್ಲಿ ಬಂದು ಇನ್ನೊಂದು ಮನೆ ನೋಡಿದೆ. ಕೆಳಗಡೆ ಸ್ವಲ್ಪ ಪ್ಯಾಸೇಜ್ ಇತ್ತು. ಪ್ಯಾಸೇಜ್ ಓಕೆ, ತುಂಬ ಚೆನ್ನಾಗಿತ್ತು. ಅಂದರೆ ಪಾರ್ಕಿಂಗ್ ಎಲ್ಲ, ಸಾರಿ ಪ್ಯಾಸೇಜ್ ಅಂತೀನಿ, ಪಾರ್ಕಿಂಗ್ ಎಲ್ಲ ಇತ್ತು. ಪಾರ್ಕಿಂಗ್ ಎಲ್ಲ ನೋಡಿಕೊಂಡು ನಾವು ಮತ್ತೆ ಫಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರಲ್ಲಿ ಇದ್ದಿದ್ದು ಆ ಮನೆ. ಸೊ ಸೆಕೆಂಡ್ ಫ್ಲೋರಲ್ಲಿ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪ ಇದ್ರು, ಲಾಯರ್ ಅವರು ಸಹ, ಬಸವರಾಜ್ ಅಂಕಲ್ ಅಂತ. ಸೊ ಈ ಮನೆನ ನನಗೆ 5 ಲ್ಯಾಕ್ಗೆ ಲೀಸ್ಗೆ ಹೇಳಿದ್ರು. ಸೊ ಇವಾಗ ಸದ್ಯಕ್ಕೆ ಅಷ್ಟು ಅಮೌಂಟ್ ಇಲ್ಲ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಸಿಂಗಲ್ ಬೆಡ್ರೂಮ್ನೇ ಪ್ರಿಫರ್ ಮಾಡಿದೆ. ಯಾಕಂದರೆ ನನಗೆ ಡಬಲ್ ಬೆಡ್ರೂಮ್ ಸುಮ್ಮನೆ ವೇಸ್ಟ್ ಅಂತ ಅನ್ಸುತ್ತೆ. ಯಾರು ಬರಲ್ಲ ನಮ್ಮ ಮನೆಗೆ. ಆಲ್ಮೋಸ್ಟ್ ನಾವು ಅಮ್ಮನ ಮನೆಗೂ ಈ ಮನೆಗೂ ತಿರ್ಗಾಡ್ತಿರ್ತೀವಿ. ಸೊ ಎಲ್ಲ ರಿಲೇಟಿವ್ಸ್ ಬಂದರು ಅಮ್ಮನ ಮನೆಯಲ್ಲೇ ಸ್ಟೇ ಆಗೋದು. ಸೊ ಡಬಲ್ ಬೆಡ್ರೂಮ್ ಬೇಡ, 5 ಲ್ಯಾಕ್ ಲೀಸ್ ಇವಾಗ ಹಾಕಿಸ್ಕೊಳ್ಳೋದಕ್ಕೆ ಎಮರ್ಜೆನ್ಸಿ ನನ್ನ ಹತ್ರ ಅಮೌಂಟ್ ಅಷ್ಟು ಇರಲಿಲ್ಲ. ಸೊ ನನ್ಗೆ ಬೇಕಾದ್ರೆ ರೆಂಟ್ ಕಟ್ಕೊಂಡು ಅಡ್ವಾನ್ಸ್ ಪೇ ಮಾಡೋಷ್ಟು ಇತ್ತಷ್ಟೇ. ಅಪ್ ಟು 1 ಲ್ಯಾಕ್ ಇಟ್ಕೊಂಡಿದ್ವಿ. ಅದರಲ್ಲಿ ನಮ್ಮ ಮನೆಗೆ ಏನೇನು ಐಟಮ್ಸ್ ಬೇಕು ಅದೆಲ್ಲ ತೊಗೋಬೇಕಿತ್ತು, ಅಡ್ವಾನ್ಸ್ ಕೊಡಬೇಕಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಇದು ಮನೆ ಸಖತ್ತಾಗಿತ್ತು, ಬಟ್ ನನಗೆ ಇಷ್ಟ ಆಯಿತು. ಆದರೆ ನನ್ನ ಹತ್ರ ಅಷ್ಟು ಅಮೌಂಟ್ ಇರಲಿಲ್ಲ ಆ್ಯಂಡ್ ಡಬಲ್ ಬೆಡ್ರೂಮ್ ಬೇಡವಾಗಿತ್ತು ನನಗೆ.
ಏನೋ ಕ್ರಾಫ್ಟ್ ಮಾಡಿದ್ದಾರಂತೆ, ತೋರಿಸಿ ಸರ್ ಸರ್ ಸರ್. ನಿಂದೆಲ್ಲ ಗೊತ್ತಾಗೈತೆ ನನಗೆ, ನಿಂದೆಲ್ಲ ಗೊತ್ತಾಗೋಯ್ತು. Oh my god. Hi madam, good night madam. Ma'am ma'am ma'am, Yashika ma'am, Yashika ma'am, good night ma'am, very very good night ma'am. Ma'am ಅಲ್ಲಲ್ಲ ನಗೋ ನೋಡವ್ವ, ಅಲ್ಲೂ ಒಂದು ಇಲ್ಲ. Happy Father's Day, Father Day up, happy ಅಪ್ಪ ದಿನ, ಹ್ಯಾಪಿ ಅಪ್ಪ ದಿನ ಅಪ್ಪ.
ಯಾಕಕ್ಕ?
ಅಪಾಸ್ಟ್ರಫಿ ಎಸ್ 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 ಎಲ್ಲ. ಹಾಂ, 32 ಬಿಡೋದು ಅನ್ಕೊಂಡಿದ್ಯಾ?
ಅಕ್ಕ ಕಟ್ ಮಾಡಿದ ಒಂದು ನಿಮಿಷ.
ಯಾವಾಗಲೂ ಬೈಸ್ಕೊಂಡು ಬೈಸ್ಕೊಂಡು ಅಂತ. ಸರಿ ತೋರ್ಸ್ ಫಸ್ಟ್, ತೋರ್ಸಾಯ್ತು, ತೋರ್ಸ ತೋರ್ಸ.
ಮೊದಲು ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡು ಪ್ಲೀಸ್.
ಇಡ ಇಲ್ಲ, ಇಡ ಇಲ್ಲಿ, ಕೊಡ ಇಲ್ಲಿ. ನನ್ನ ಮಗ ಅಲ್ಲಿ ಬಟ್ಟೆ ಮಾಡಿಸ್ತೈತದು. ಹ್ಞೂ, ಹ್ಯಾಪಿ ಫಾದರ್ ಡೇ ಅಪ್ಪ, ಹ್ಯಾಪಿ ಅಪ್ಪ ದಿನ.
ಅಕ್ಕ ಓದ್ಬೇಡ ಇದ್ರ ದಯವಿಟ್ಟು.
My father is best father, my father very friendly for me. ಒಲೊಲೊಲೊಲೊಲೊಲೇ, with me ಅಲ್ಲ, for me. My father name is Mohan Kumar. Really you N initial ಸಮೇತ ಆಧಾರ್ ಕಾರ್ಡ್ ಹಾಕ್ಬಿಡಿಲ್ಲ. ಈ ಕಡೆಗೆ ಆಧಾರ್ ಕಾರ್ಡ್ ಅಂಟಿಸಿವೆ, ಈ ಕಡೆಗೆ ಪ್ಯಾನ್ ಕಾರ್ಡ್ ಅಂಟಿಸಿವೆ.
My father love me. ಯಾಕೆ ನಿಮ್ಮಮ್ಮ ಏನ ಮಾಡಿದ್ದು?
ಮದರ್ಸ್ ಡೇಗೆ.
My father love my mother only ಅಂತ ಹಾಕಿಲ್ಲ. ಇದೇನಿಲ್ಲ, ಆರ್ಟ್ ಬಿಳ್ಳಗ್ ಬೀಳ್ಸ್ಕೊಬಿಟ್ಟವೆ. ರೆಡ್ ಆರ್ಟ್ ನೋಡಿದೀನಿ. Apart joke, okay, it's beautiful. ನಿಮ್ಮ ಡ್ಯಾಡಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀರಾ ಸರ್? ನಿಮ್ಮ ಡ್ಯಾಡಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀರಾ?
ಅಂದ್ರೆ?
ಅರ್ಪಿಸ್ತಾ ಇದ್ದೀರಾ, ಸಮರ್ಪಣೆ ಮಾಡ್ತಾ ಇದ್ದೀರಾ ಆ ಒಂದು ಗ್ರೀಟಿಂಗ್ಸ್ನ?
ಹೌದು, ಬಸ್ಸಿಗೆ ಹಾಕ್ಬಿಟ್ಟು.
ನೀವು ಮೇಡಮ್, ಮೇಡಮ್ ನೀವು?
ಲೈಟ್ ಹಾಕೊಂಡು.
Okay okay, bye. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಲ್ಲಿವರೆಗೂ ಯಾರನ್ನ ವ್ಲಾಗ್ಸ್ ನೋಡಿದ್ರೆ, ಈ ವ್ಲಾಗಲ್ಲಿ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ ಅಲ್ವಾ? ಛೇ. Thank you for watching. ನನ್ನ ಒಂದು ನ್ಯೂ ಲುಕ್ ನೋಡ್ತೀರಾ ನಾಳೆಯಿಂದ. ಕೊಡಮ್ಮ.